ತಾತ, ನೀವು ಈ ಥರ ಆರಂಭ ಬೇಸಾಯ ಎಲ್ಲ ಮಾಡ್ತೀರಲ್ವಾ, ಕಾಡು ಪಕ್ಕ ಇರೋದ್ರಿಂದ ಕಾಡು ಪ್ರಾಣಿಗಳಿಂದ ನಿಮಗೆ ತೊಂದರೆ ಆಗಲ್ವಾ?
ಕಾಡು ಪ್ರಾಣಿಯಿಂದ ಆಗುತ್ತೆ ಅಂದರೆ ನನ್ನ ಪ್ರಾಣಕ್ಕೇನು ಅಪಾಯ ಇಲ್ಲ, ನಾನು ಅಪಾಯ ಮಾಡ್ಕೊಳೋವಷ್ಟು ಇಲ್ಲ. ಸೂಕ್ಷ್ಮೆಯಿಂದ ಬದುಕಿದರೆ ಈ ಮನುಷ್ಯರಿಗಿಂತಲೂ ಸುಲಭ ಕಾಡು ಪ್ರಾಣಿ ಜೊತೆ ಬದುಕ್ಬೋದು.
ತಾತ, ನಿಮಗೆ ಕಾಡು ಪ್ರಾಣಿಗಳಿಂದ ಈಗ ಜಾಸ್ತಿ ತೊಂದರೆ ಆಗ್ತೈತಾ, ಫಸ್ಟ್ ಜಾಸ್ತಿ ತೊಂದರೆ ಆಗ್ತಿತ್ತು?
ನಾನು ಈ ಕಾಡು ಪ್ರಾಣಿಗಳು ಈ ಜನ ಎಲ್ಲ ನಾಡು ಬಿಟ್ಟು ಕಾಡಿಗೆ ಬಂದ್ರಲ್ಲ ದುಡಿಮೆಗೋಸ್ಕರವಾಗಿ, ಹಂಗಾದಾಗ ಸ್ವಲ್ಪ ಒತ್ತಡ ಬರ್ತೈತೆ. ಅವು ಹೆದರಿ ನಮ್ಗೆ ಸ್ವಲ್ಪ ಏನು ಪ್ರಾಣಾಪಾಯ ಏನಿಲ್ಲ, ಬೆಳೆ ಇದನ್ನು ನಾಶ ಮಾಡ್ತವೆ. ಆದರೂ ರಕ್ಷಣೆ ಮಾಡ್ಕೊಂಡು ಹೋಗ್ತಾರೆ ಅವು. ಅವು ಎಷ್ಟು ಸೂಕ್ಷ್ಮ ಗೊತ್ತೇನಪ್ಪ, ನಮಗೆ ತೊಂದರೆ ಕೊಡೋದೇ ಇಲ್ಲ. ನಾನು ಇಲ್ಲಿ ನಿಂತಿದ್ದೆ ಇದೀನಿ ಅಂದರೆ ಅವು ಪಾಡಿಗೆ ಅವು ಹೋಗ್ತಾ ಇರ್ತವೆ ದೂರ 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 ಅವು. ಹಂಗೆ ಅವೆಲ್ಲ ಎಂಥದ್ದು ಸಮಸ್ಯೆ ಇಲ್ಲ ಕಾಡು ಪ್ರಾಣಿದು. ಮನ್ಸಿಗೆ ಒಟ್ಟು ಬದುಕಲಾರ್ದನು ಎಲ್ಲೂ ಬದುಕೋಕ್ಕಾಗಲ್ಲ. ಬದುಕಬೇಕು ಅನ್ನೋ ಛಲ ಇದ್ದನು ನಮ್ಮಲ್ಲಿ ಬೇಕಾದಷ್ಟು ನೋಡಿರ್ಬೋದು, ನೀವು ಕೇಳಿರ್ಬೋದು. ನಮಗೆ ಆ ಕಾರ್ಗಿಲಲ್ಲಿ ಯುದ್ಧ ಮಾಡ್ತಾರಲ್ಲ ಸೈನಿಕರು, ಅವರ ಕಾಲು ಭಾಗ ಶ್ರಮ ಇಲ್ಲ. ಅದಕ್ಕೊಂದು ಇದು ಹೇಳ್ತೀನಿ ಕೇಳು ಬೇಕಾದ್ರೆ, ಒಂದು ಸಣ್ಣದೊಂದು ಕವನ ಹೇಳ್ತೀನಿ. ಯಾರಿಗಿಂತ ಏನು ಕಮ್ಮಿ ನಮ್ಮ ಯೋಧರು, ಅವರ ತೊಡೆಗೆ ಶಕ್ತಿ ನೀಡುವ ದುಡಿಯುವ ರೈತರು. ಹೆಮ್ಮೆ ಇದೆ ನನಗೆ, ಇದು ನಾನೇ ರಚಿಸಿದ್ದೀನಿ. ಅವರ ಹೊಲಕ್ಕೆ ವರವು ಕೊಡುವ ಕುರಿಯ ಕಾಯುವರು, ಅವರ ಪಾದ ಕರಿವೆ ಮಾಡುವ ಚಮ್ಮಾರರು. ಹೀಗೆ ಯಾರಿಗಿಂತ ಏನು ಕಮ್ಮಿ ನಮ್ಮ ಭಾರತೀಯರು. ಈ ಥರ ಹೆಮ್ಮೆಯಿಂದ ಜೀವನ ಮಾಡಬೇಕು. ಬರಮ್ಮ.
ತಾತ, ನ್ಯೂಸ್ ಪೇಪರ್ಗಳಲ್ಲೆಲ್ಲ ಅರಸೀಕೆರೆ ತಾಲೂಕು ಅಗ್ಗುಂದದಲ್ಲಿ ಕರಡಿ ದಾಳಿ ಜಾಸ್ತಿ ಅಂತ ಹೇಳ್ತಾರೆ. ಅದು ನೀವು ಈ ಥರ ಗುಡ್ಡ ಪಕ್ಕ ಇರೋದ್ರಿಂದ ನಿಮಗೆ ಯಾವಾಗಲೂ ಕರಡಿ ದಾಳಿ ಮಾಡಿಲ್ವಾ?
ಕರಡಿ ನನ್ನ ಮೇಲೆ ಯಾವತ್ತೂ ದಾಳಿ ಮಾಡಿಲ್ಲ. ಅವು ನಾನು ಈಗ ನೀವು ಒಬ್ಬರು ಮನುಷ್ಯರು, ನಿಮ್ಮಂಗೆ ನಾನು ಪ್ರೀತಿಯಿಂದ ಅವು ಬಂದ್ರೆ ಕೂಗಾಡಿ ನನ್ನ ಒಂದು ಮಾತು ಹೇಳ್ತೀನಿ ಸತ್ಯವಾದ. ಕರಡಿ ಮೇಲೆ ನಾನೇನಾದ್ರು ಕಿತ್ತು ದಾಳಿ ಮಾಡೋಕೆ ಹೋದರೆ ನನ್ನ ಅವು ಕೀಳ್ತಾವೆ ಹೊರ್ತು ಅಲ್ದಿದ್ರೆ ಖಂಡಿತ ಅವು ನನ್ನ ಏನೂ ಮಾಡಲ್ಲ ನನ್ನ ಭರವಸೆಯಿಂದ ಬದುಕ್ತಾಯಿದ್ದೀನಿ. ಆ ಥರ ಎಲ್ಲ ತೊಂದರೆ ಮಾಡಲ್ಲ ಕಣಮ್ಮ ಕಾಡು ಪ್ರಾಣಿ. ಅವಕ್ಕೆ ಸಂಕಟ ಆದಾಗ ಏನೋ ಒಂಚೂರು ಇದು ಮಾಡ್ತವೆ, ಅಷ್ಟು ಬಿಟ್ಟರೆ ಆ ಕಾಡು ಪ್ರಾಣಿ ಅಷ್ಟೊಂದು ಕೆಟ್ಟವಲ್ಲ, ಹಂಗಲ್ಲ. ಕರಡಿ ಇದ್ದಾವೆ, ಕರಡಿ ಇದ್ದಾವೆ, ಇಲ್ಲಿ ಬೇಕಾದಷ್ಟು ಕರಡಿ ಸಿಗ್ತವೆ ಸಾಕಷ್ಟು. ಕರಡಿ ಕತೆ ಹೇಳೋಕೆ ಹೋದ್ರು ಒಂದು 100 ಪೇಜಿನ ಪುಸ್ತಕಕ್ಕೂ ಜಾಸ್ತಿ ಆಗುತ್ತೆ. ಅಷ್ಟಷ್ಟು ಹತ್ತತ್ರದಲ್ಲೆಲ್ಲ ಕರಡಿ ಸಿಕ್ಕಿದ್ದೀನಿ ನಾವು. ಒಂದು ದಿವಸನೂ ನಾನು ನೋಡು, 49ನೇ ವರ್ಷ ಒಂದು ಹುಳ ನನ್ನ ಕಡ್ದಿಲ್ಲ ಇಲ್ಲಿ.
ಪ್ರಾಣಿಗಳು ಎಷ್ಟು ಪ್ರಾಮಾಣಿಕವು ಅನ್ನೋದನ್ನು ತಿಳ್ಕ. ಎಲ್ಲೆಲ್ಲಿ ಬೇಕು ಇಲ್ಲಿ ನಮ್ಮ ಹೊಲದಲ್ಲಿ ಎಲ್ಲ ಸೋಲು ಮಲಗಿದ್ದೀವಿ, ಎಂಥದ್ದು ಅಪಾಯ ಇಲ್ಲ. ನಾವು ಒಟ್ಟು ಅವನ್ನ ಅಪಾಯ ಮಾಡಿದರೆ ಅವು ನಮಗೆ ತೊಂದರೆ ಕೊಡ್ತವೆ. ನಿನ್ನ ಕಾಲ ಮೇಲೆ ಒಂದು ನನ್ನ ಕಾಲು ಹಿಂಗೆ ಹಾಕಿ ತುಳಿದೆ ಅಂದರೆ, ಏ ಕಾಲು ಅಂತ ಹಿಂಗೆ ನೂಕಲ್ವ ನೀನು, ಹಂಗೆ ಅವು ಕೈಯೆಲ್ಲ ಅದಕ್ಕೆ ಬಾಯಲ್ಲಿ ಕೂಗ್ತವೆ. ಅಷ್ಟು ಬಿಟ್ಟರೆ ಏನಿಲ್ಲ. ನಮಗೆ ಕೈ ಕೊಟ್ಟನು, ಕೈ ಜೊತೆ ಬೆಳ್ಳು ಕೊಟ್ಟನು ನೋಡಿ ದೇವರು, ಅದು ನಮ್ಮದು ಚೇಷ್ಟೆ.
ಆಂಟಿ, ಇವಾಗ ಟೈಮ್ ನೋಡಿದ್ರೆ ಅದೇ ಸಂಜೆ ಥರ ಆಗೈತೆ. ಇವಾಗ ನೀವು ಊರಿಗೂ ಅಲ್ಲಿರೋ ಮನೆಗೆ ಹೋಗ್ಬೇಕು ಅಂತ ಹೇಳ್ತಿದ್ದೀರಾ.
ಹ್ಞೂ
ಇವಾಗ ನೀವು ಹೋಗ್ತಾ ಬರ್ತಾ ಯಾವ್ದಾದ್ರು ಕಾಡು ಪ್ರಾಣಿಗಳನ್ನ ನೋಡಿದ್ದೀರಾ?
ನೋಡಿದ್ದೀನಿ ನೋಡಿದ್ದೀನಿ, ಬೇಕಾದಷ್ಟು ನೋಡಿದ್ದೀನಿ.
ನೀವು
ನಾನು 6:20ರಲ್ಲಿ ಇಲ್ಲಿ ಬಿಟ್ಟು ಇನ್ನೊಂದು ಸ್ವಲ್ಪ ದೂರ ಹೋದರೆ 3 ಕರಡಿ ಮೇಯ್ತಾ ಇದ್ವು ಒಂದ್ಸರಿ. ಅವು ಹಿಂಗೆ ಮೂಲೆ ಮೈ ಮರ್ದಂಗೆ ಮೇಯ್ತಿದ್ದಾವೆ. ನಾನು ಹಂಗೆ ದಾರಿಲಿ ಹೋಗ್ಬೇಕು.
ನೀವು ದಾರಿಲಿ ಹೋಗ್ಬೇಕಾದ್ರೆ ಅವೇನು ದಾಳಿ ಮಾಡಲ್ಲ?
ದಾಳಿ ಮಾಡಲ್ಲ, ಅವ್ರ ಕೆಲಸ ಅವು ಮಾಡ್ಕೊಂತಿದ್ದು, ಬಕ್ಕಂಡು ಮೇಯ್ಕೊಂತಿದ್ದು. ನನ್ನ ಪಾಡಿಗೆ ನಾನು ಹೋದೆ. ಅದು ಯಾಕೆಂದರೆ ನಮಗೆ ತಿಳುವಳಿಕೆ ಇರಬೇಕು. ಅವು ನಮ್ಮನ್ನು ನೋಡ್ತಿದ್ದವ. ಕತ್ತೆತ್ತು ಒಂದ್ಸರಿ ನೋಡ್ದು, ಕತ್ತೆತ್ತು ಒಂದ್ಸರಿ ನೋಡಿದವು. ಅವು ಸುಮ್ಮನೆ ಮತ್ತೆ ಬಗೆ ಕಿಡ್ಕೊಂಡು ನಮ್ಮ ಕಡೆಗೆ ಬಂದರೆ ಅವು ನಮ್ಮ ಕಡೆಗೆ ಬರ್ತವೆ ಅಂತ ಅರ್ಥ. ಆಮೇಲೆ ದೂರದಿಂದ ಯಾವ ಪ್ರಾಣಿನೂ ಓಡಿಸ್ಕೊಂಡ್ ಬರಲ್ಲ, ಅದ್ರ ಪಾಡಿಗೆ ಅದು ಇರುತ್ತೆ. ನಾವು ಕೂಗಾಡಿ ಕಿಚ್ಚಾಡಿದ್ವಂತೆ ಖಂಡಿತ ಬರುತ್ತೆ.
ಕಾಡು ಪ್ರಾಣಿಗಳು ನಮ್ಮ ಎದುರುಗಡೆ ಬಂದಾಗ ನಮ್ಮಂಥ ಯುವಕರು ಅದಕ್ಕೇನು ಅದೇನೋ ತೊಂದರೆ ಆಗ್ದಂಗೆ ನಾವು ಏನು ಮುಂಜಾಗ್ರತಾ ಕ್ರಮ ತಗೊಬೋದು?
ನಾವು ನನ್ನ ಅನುಭವದಲ್ಲಿ ನೋಡ್ದಂಗೆ ಇಲ್ಲಿ ನನ್ನ ಜೀವನದಲ್ಲಿ ಕಾಡು ಪ್ರಾಣಿಗೆ ಊರ ಹತ್ರವ ಅದು ಬೆಳಗಿನ ಜಾವದ ಪ್ರಾಣಿಗಳಿಗೆ ಸಿಗಬಾರ್ದು ಅಂತ ಇದೆ. ಅಂದರೆ ಬೆಳಗಿನ ಜಾವ ಗಾಬರಿಯಾಗಿರ್ತವೆ, ಊರ ಹತ್ರ ಜಾಸ್ತಿ ಗಾಬರಿಯಾಗಿರ್ತವೆ. ಹಾಗೆ ನಾವು ಏನು ಮಾಡೋಕ್ಕೋಗ್ಬಾರ್ದು. ಹೊಲೆ ಒಲೆ ಅಂತ ಅಂದರೆ ಗಾಬರಿ ಆಗಿಬಿಡ್ತವೆ. ನಾವಿಲ್ವೇ ನಾನು ಇನ್ನೂ ಕೆಲವು ಮನಿಕೆಂಡು ಬಿಡಬೇಕು ಅಂತ ಹೇಳ್ತಾರೆ. ನನಗೆ ಅಂಥ ಆಪತ್ತು ಯಾವತ್ತೂ ಬಂದಿಲ್ಲ. ಮನಿಕೆಂಬಿಟ್ರೆ ಸುಮ್ಮನೆ ಬಿಟ್ಟೋಗ್ಬಿಡ್ತವೆ ಅಂತಾರೆ. ನಾನು ಅದನ್ನು ನೋಡಿಲ್ಲ, ಅದು ಹೆಂಗೆ ಅವ್ರವ್ರ ಅನುಭವ. ನಾನಂತೂ ಇಷ್ಟು ಮಾಡಿದ್ದೀನಿ. ಸೈಲೆಂಟಾಗಿ ಬಿಡಬೇಕು, ಹೆಚ್ಚು ಹತ್ರ ಇದ್ದಾಗ ಗಲಾಟೆ ಮಾಡಬಾರ್ದು, ಮಾತನಾಡಬಾರ್ದು.